ಆತ್ಮೀಯರೇ, ಬಹಳ ದಿವಸದಿಂದ ಕಾಯ್ತಾ ಇದ್ರಿ, ಒಂದು ಸೂರನ್ನ ಕಟ್ಕೊಳ್ಬೇಕು, ವಾಸ ಮಾಡಬೇಕು ಅಂತೇಳಿ ಬಹುದಿವಸದ ಬೇಡಿಕೆ. ಅದಕ್ಕೆ ನಾಗೇಶು ಎಲ್ಲ ಕಡೆ, ಗಣೇಶ್ ಎಲ್ಲ ಕಡೆ ಮುತುವರ್ಜಿ ವಹಿಸಿ ಅದಕ್ಕೆ ಅಡಿಪಾಯ ಹಾಕಿದ್ದಾನೆ. ಅಡಿಪಾಯ ಹಾಕಿದ್ರೆ ಕಟ್ಟಡ ಕಟ್ಟಲಿಕ್ಕೆ ಜಮೀರ್ ಅಹಮದ್ ಬಂದಿದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಎಷ್ಟು ಮಂತ್ರಿಗಳಿದ್ದಾರೆ, ಒಬ್ಬ ಅಪರೂಪದ ಮಂತ್ರಿ ವಸತಿ ಸಚಿವ ಖಾತೆಯನ್ನ ತೆಗೆದುಕೊಂಡು ಮನೆಗಳು ಕಟ್ಕೊಡ್ಬೇಕು, ಅಲ್ಲಿ ಫೆಸಿಲಿಟೀಸ್ನ ಒದಗಿಸ್ಬೇಕು ಅಂತಕ್ಕಂಥ ಯೋಚನೆ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರ ಕ್ಯಾಬಿನೆಟ್ ಅಲ್ಲಿ ಯಾರಾದರೂ ಒಬ್ರು ಇದ್ರೆ ಅದು ಜಮೀರ್ ಅಹಮದ್ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ನುಡಿದಂತೆ ನಡೀತಕ್ಕಂಥ ಮಂತ್ರಿ. ಹುಬ್ಬಳ್ಳಿಲಿ ಅನೇಕ ಬಾರಿ ಶಾಸಕರಾದಂಥವರು ನಮ್ಮ ಅಭಯ ಪ್ರಸಾದ್ ಅಭಯನವರು ಆತ್ಮೀಯರು, ಜೊತೆಗೆ ಸ್ಲಂ ಬೋರ್ಡ್ನ ಅಧ್ಯಕ್ಷರು ಕೂಡ. ಸಿದ್ದರಾಮಯ್ಯನವ್ರ ಮಾತನ್ನ ಇಡೀ ಕರ್ನಾಟಕದಲ್ಲಿ ಯಾರ ಮಾತು ಕೇಳ್ತಾರೆ ಅಂತಂದ್ರೆ ಅದು ಜಮೀರ್ ಅಹಮದ್ ಮಾತು ಮಾತ್ರ. ಅದೇನು ಮೋಡಿ ಮಾಡಿದಾರೋ ದೇವರಿಗೆ ಗೊತ್ತು. ನಮ್ಮ ಗಣೇಶ್ ಏನಾದ್ರು ಗೊತ್ತಿದ್ರೆ ತಾವು ಹೇಳ್ಬೇಕು. ಗಣೇಶ್ ಯಾಕೆ ಹೇಳ್ತೀನಿ ಅಂತಂದ್ರೆ, ಒಂದು ಸಭೆನ ಮೀಟಿಂಗ್ ಮಾಡ್ದು, ರೇಟು ಜಾಸ್ತಿ ಅಂತ ಬಂತು. 1 ಲಕ್ಷ ಕಮ್ಮಿ ಮಾಡಿದ್ರೆ 120 ಕೋಟಿ ನಮ್ಮ ಬಡ್ಜೆಟ್ ಅಲ್ಲಿ ಕಮ್ಮಿ ಆಗ್ತದೆ ಅಂತ ಹೇಳಿ ಅದಕ್ಕಾಲೆ ಮಸಾಲ ಗಿಸಾಲ ಎಲ್ಲ ಹರ್ಕೊಂಡು ಎಲ್ಲ ಕರೆಕ್ಟಾಗಿ ಬಂದು ಕುಂತಿದ್ರು. ಸಿದ್ದರಾಮಯ್ಯನವರ ಯೋಗಕ್ಷೇಮ ಕೇಳಿದ್ರು, ಸಿದ್ದರಾಮಯ್ಯನವರಿಗೆ ಟೀ ಹೇಳಿದ್ರು, ಮತ್ತೊಂದು ಹೇಳಿದ್ರು. ಸಾರ್, ಬಡವ್ರ ಬಗ್ಗೆ ಏನಾದ್ರೂ ಕಾಳಜಿ ಇದ್ರೆ ಈ ಸಿದ್ದರಾಮಯ್ಯನವರು ನೀವೇ ನಿಮ್ ಕಾಲದಲ್ಲಿ ಸಾರ್ ಅಂತ ಹೇಳಿ ಅವರು ಸೀಟಲ್ಲಿ ಕುಂತಿದ್ದು ಒಂದ್ ಹೆಜ್ಜೆ ಮುಂದಕ್ಕೆ ಹೋದ್ರು. ಆಗ ಬೇಡಿಕೆ ಇಟ್ರು, ಮರು ಮಾತಾಡಲಿಲ್ಲ. 1 ಲಕ್ಷವನ್ನ ಕಮ್ಮಿ ಮಾಡಿದಂತವರು ಜಮೀರ್ ಅವರು. ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡ್ತಕ್ಕಂಥ ಕೆಪಾಸಿಟಿ ಬೇರೆ ಬೇರೆ ರೀತಿಯಲ್ಲ, ತಾವೇನು ಮನೆಗಳು ಕಟ್ಕೊಂಡಿರ್ತೀರಿ, ಅದಕ್ಕೆ 1 ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ರೆ ಅವರಿಗೆ 1 ಕೋಟಿ ಅನುದಾನ ಕೊಟ್ಟಂಗಾಗ್ತದೆ. ಆ ದೃಷ್ಟಿ ಇಟ್ಕೊಂಡು ಇವತ್ತು ಬಡವರ ಬಗ್ಗೆ ಕಾಳಜಿಯನ್ನ ವಿಶೇಷವಾಗಿ ಮಾಡಬೇಕು ಅಂತಕ್ಕಂಥ ಒಂದು ಹೃದಯ ಶ್ರೀಮಂತ ಇರ್ತಕ್ಕಂಥ ಒಬ್ಬರು ನಮ್ಮ ಜಮೀರ್ ಅಂತ ಬಹಳ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲ ಮಂತ್ರಿಗಳನ್ನ ನೋಡಿದ್ದೇನೆ, ಎಲ್ಲ ಚೀಫ್ ಮಿನಿಸ್ಟರ್ಗಳನ್ನ ನಾನು ಕೂಡ ಗಮನಿಸಿದ್ದೇನೆ. ಜೆಡಿಎಸ್ ಮಂತ್ರಿಗಳು ನೋಡಿದ್ದೇನೆ, ಬಿಜೆಪಿ ಮಂತ್ರಿಗಳು ನೋಡಿದ್ದೇನೆ, ಕಾಂಗ್ರೆಸ್ ಮಂತ್ರಿಗಳು ನೋಡಿದ್ದೇನೆ. ಬಡವರ ಬಗ್ಗೆ ಕಾಳಜಿ ವಹಿಸ್ತಕ್ಕಂಥವರು, ಆ ಹೃದಯ ಬಡವರಿಗೆ ಮಿಡ್ತಾ ಇರ್ತಕ್ಕಂಥವ್ರು ಮಾತ್ರ. ನಮ್ಮ ಸಿದ್ದರಾಮಯ್ಯನವರಿಗೆ ಏನಾಗಿದೆ, ಬಡವರಿಗೆ ತೊಂದರೆ ಆಗ್ತಿದೆ, ನೀವು ಈ ತರ ಅನುಕೂಲ ಮಾಡಿದ್ರೆ ಅಂತೇಳಿ ಅವ್ರಿಗೆ ಮನಸ್ಸಿಗೆ ನಾಟು ಟೈಪ್ ಹೇಳಿದ್ರೆ ಅದು 100% ಅವರು ಎಷ್ಟೇ ಅನುದಾನ ಆಗಲಿ ಅದಕ್ಕೆ ಕೊಡ್ತಕ್ಕಂಥ ಕೆಲಸವನ್ನ ಕೂಡ ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಾರೆ. ನಮ್ಮ ಉಪಮುಖ್ಯಮಂತ್ರಿಗಳು ಕೂಡ 100ಕ್ಕೆ 100 ಸಂಪೂರ್ಣ ಸಹಕಾರವನ್ನ ಕೂಡ ಕೊಡ್ತಾರೆ. ಇವತ್ತು ಈ ಏರಿಯಾ ಬಹಳಷ್ಟು ವ್ಯತ್ಯಾಸ ಇತ್ತು, ಇನ್ನೂ ಇದೆ. ಈ ಏರಿಯಾ ಡೆವಲಪ್ಮೆಂಟ್ ಬಾಕಿ ಮಾಡಬೇಕಾಗಿದೆ. ಒಂದು ಸುಂದರವಾದ ಬಡಾವಣೆಯನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಅನೇಕರು ಇದಕ್ಕೆ ಕೈ ಜೋಡಿಸಿದ್ದಾರೆ. ಯಾರೂ ಕೂಡ ಮನೆಯನ್ನ ಮಾರಾಟ ಮಾಡಬೇಡಿ. ಯಾರು ಕಷ್ಟಪಟ್ಟು ಇವತ್ತು ಈ ನಿಮ್ಮ ಹಕ್ಕುಪತ್ರ ಕೊಡಬೇಕಾದ್ರೆ ಅದ್ ಹಿಂದೆ ಬೇಕಾದಷ್ಟು ಜನ ಬೆವರು ಇರ್ತದೆ. ನೀವೆಲ್ಲ ಮನೆ ಕಟ್ಟಿ ವಾಸ ಆದ್ಮೇಲೆ 3 ಲಕ್ಷ 3.5 ಲಕ್ಷ ರೂಪಾಯಿಗೆ ನೀವು ಮಾರ್ಬಿಟ್ರೆ, ಯಾವ ಗಣೇಶ ಇದಕ್ಕೋಸ್ಕರ ಬೆವರು ಸುರಿಸಿರ್ತಾರೋ, ಯಾರು ಜಮೀರ್ ಅಹಮದ್ ಅವರು ಜಮೀರ್ ಅವರು ನಿಮಗೆ ಮನೆ ಕೊಡಬೇಕು ಅಂತ ಹೋರಾಟ ಮಾಡಿರ್ತಾರೋ, ಯಾರು ಅಭಯ ಪ್ರಸಾದ್ ಸ್ಲಮ್ ಬೋರ್ಡ್ ಚೇರ್ಮನ್ ಇಂದ ಮನೆಗಳ ಕಟ್ಕೊಟ್ಟು ಅವ್ರಿಗೆ ಒಂದು ವಾಸ ಮಾಡ್ಕೊಳ್ಕು ಅಂತಕ್ಕಂಥ ಆಲೋಚನೆಯನ್ನು ಇಟ್ಕೊಂಡಿರ್ತಾರೋ, ಯಾರು ನಮ್ಮ ಅಶೋಕ್ ಸ್ಲಮ್ ಬೋರ್ಡ್ ಕಮಿಷನರ್ ಅವರು ಇಂಥ ಒಂದು ಮನೆಯನ್ನ ಜಲ್ದಿ ಮಾಡಿ ಅವರಿಗೆ ಪೊಸಿಷನ್ ಕೊಡಬೇಕು ಅಂತಕ್ಕಂಥದ್ದು ಚಿಂತನೆಯನ್ನ ಮಾಡಿರ್ತಾರೋ, ಅವರೆಲ್ಲರಿಗೂ ಕೂಡ ಮನಸ್ಸಿಗೆ ಬೇಜಾರಾಗ್ತದೆ. ಯಾರು ದಯವಿಟ್ಟು ಮನೆಯನ್ನ ಮಾರಕ್ ಹೋಗಬೇಡಿ. ನಾನು ಇಲ್ಲಿದ್ದಾಗ ಇಲ್ಲಿ ಬರ್ತಾ ಇತ್ತು, 3 ಲಕ್ಷ 3.5 ಲಕ್ಷ ಕೊಟ್ರೆ ಮನೆಯನ್ನ ಮಾರ್ಬಿಟ್ಟು ಮಾರ್ಬಿಟ್ಟು ಬೇರೆ ಕಡೆ ಹೋಗ್ತಾರೆ ಅಂತೇಳಿ. ಗಣೇಶ್, ಯಾವ ಕಾರಣಕ್ಕೂ ಮನೆಯನ್ನ ಮಾರಾಟ ಮಾಡ್ತಕ್ಕಂಥವ್ರಿಗೆ ಇಲ್ಲಿ ಅವಕಾಶ ಕೊಡಬೇಡಿ. ಬೇಕಾದಷ್ಟು ಜನ ಸೂರಿಲ್ಲದೆ ಮನೆ ಇಲ್ಲದೆ ಇಲ್ಲಿ ಮನೆ ಕಟ್ಕೊಳ್ತಕ್ಕಂಥವ್ರು, ವಾಸ ಮಾಡ್ತಕ್ಕಂಥವ್ರು ಇದ್ದಾರೆ. ಇದಕ್ಕೆಲ್ಲ ಮೂಲಭೂತ ಸೌಕರ್ಯ ಏನೇನು ಬೇಕು ಅದನ್ನ ಒದಗಿಸ್ತಕ್ಕಂಥದ್ದಕ್ಕೆ ನಮ್ಮ ವಸತಿ ಸಚಿವರು 100ಕ್ಕೆ 100 ಕಮಿಟ್ಮೆಂಟ್ ಇದ್ದಾರೆ. ನಿಮಗೆ ಸಂಪೂರ್ಣ ಸಹಕಾರವನ್ನ ಕೂಡ ನಾವು ಕೂಡ ಕೊಡ್ತೇವೆ. ಒಬ್ಬ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಒಬ್ಬ ಒಳ್ಳೆಯ ಮಂತ್ರಿಯನ್ನ ನಾವು ನೀವೆಲ್ಲ ಕೂಡ ಹತ್ರದಿಂದ ನೋಡ್ತಾ ಇದ್ದೀವಿ.